ಮನೆ ಕೆಲಸದಾಕೆ ಮೇಲಿನ ಅತ್ಯಾಚಾರ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಪ್ರಕಟವಾಗಿದೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಿಂದ ಈ ಶಿಕ್ಷೆ ಪ್ರಕಟವಾಗಿರುವಂಥದ್ದು. I P C section three seven six two K ಅಡಿನಲ್ಲಿ ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಗಿದೆ. ಮಹಿಳೆಗೆ ಹನ್ನೊಂದು ಲಕ್ಷ ಪರಿಹಾರ ನೀಡುವಂತೆ ಕೂಡ ಸೂಚನೆ ನೀಡಲಾಗಿದೆ. ನ್ಯಾಯಮೂರ್ತಿ ಸಂತೋಷ್ ಗಜಾನನ ಭಟ್ ಈ ಆದೇಶವನ್ನು ಹೊರಡಿಸಿದ್ದಾರೆ. ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಪ್ರಕಟವಾಗಿದೆ. ಇದು ನಿಜಕ್ಕೂ ದುಡ್ಡಿರೋರು ಸ್ವಲ್ಪ ಯೋಚನೆ ಮಾಡಬೇಕಾದಂತಹ ವಿಚಾರ ಅಂತ ಹೇಳ್ಬೋದು. ಯಾಕಂದರೆ ದುಡ್ಡಿದ್ರೆ ಕಾನೂನನ್ನು ಕೊಂಡ್ಕೋಬೋದು ಅಂತೆಲ್ಲ ಹೇಳ್ತಾರೆ. ಆದರೆ prajwalrevanna ವಿಚಾರದಲ್ಲಿ ಯಾವ ದುಡ್ಡು ಇನ್ಫ್ಲೂಯೆನ್ಸ್ ಕೂಡ ಕೆಲಸ ಮಾಡಲಿಲ್ಲ. ಅವರಿಗೆ ಅತ್ಯಾಚಾರ ಪ್ರಕರಣದಲ್ಲಿ ಈಗ ಜೀವಾವಧಿ ಶಿಕ್ಷೆ ಪ್ರಕಟವಾಗಿರುವಂಥದ್ದು. ಈ ತೀರ್ಪಿನಿಂದ ಸಾಮಾನ್ಯ ಜನ ಕೂಡ ನ್ಯಾಯವನ್ನು ನಿರೀಕ್ಷೆ ಮಾಡಬಹುದು ಕೋರ್ಟ್ಗಳಲ್ಲಿ ಅನ್ನೋ ಒಂದು ನಂಬಿಕೆ ಬರ್ತಾ ಇದೆ. prajwalrevanna ಏನಾದರೂ ಇದರ ಶಿಕ್ಷೆ ಆಗದೇ ಇದ್ದಿದ್ದರೆ ಆಗ ನ್ಯಾಯಾಂಗದ ಮೇಲೆ ಒಂದು ರೀತಿ ನಂಬಿಕೆ ಹೊರಟೋಗ್ತಿತ್ತು. ಈಗ ನ್ಯಾಯಾಂಗದ ಮೇಲೆ ನಂಬಿಕೆ ಬರ್ತಾ ಇದೆ ಅಂತೇಳಿ ಈಗ ಸಾರ್ವಜನಿಕ ವಲಯದಲ್ಲೂ ಕೂಡ ಮಾತುಗಳು ಕೇಳಿ ಬರ್ತಿರುವಂಥದ್ದು. ಈಗ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಪ್ರಕಟವಾಗಿದೆ. ನ್ಯಾಯಮೂರ್ತಿ ಸಂತೋಷ್ ಗಜಾನನ ಭಟ್ ಶಿಕ್ಷೆಯನ್ನು ವಿಧಿಸಿ ಈಗ ತೀರ್ಪನ್ನು ನೀಡಿರುವಂಥದ್ದು. ಹಾಗಾದರೆ ಪ್ರಜ್ವಲ್ ರೇವಣ್ಣಗೆ ಯಾವ್ಯಾವ ಸೆಕ್ಷನ್ ಅಡಿ ಶಿಕ್ಷೆಯಾಗಿದೆ ಮತ್ತು ದಂಡ ವಿಧಿಸಲಾಗಿದೆ ಅನ್ನೋದನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. I P C section three seventy six two K ಅಡಿನಲ್ಲಿ ಜೀವಾವಧಿ ಶಿಕ್ಷೆ ಮತ್ತು ಐದು ಲಕ್ಷ ದಂಡ. I P C section three seventy six two N ಅಡಿಯಲ್ಲಿ ಜೀವಾವಧಿ ಮತ್ತು ಐದು ಲಕ್ಷ ದಂಡ. I P C section three five four A ಅಡಿನಲ್ಲಿ ಮೂರು ವರ್ಷ ಕಠಿಣ ಜೈಲು ಮತ್ತು ಇಪ್ಪತ್ತೈದು ಸಾವಿರ ದಂಡ. ಇನ್ನು I P C section three five four B ಇದರಡಿನಲ್ಲಿ ಏಳು ವರ್ಷ ಕಠಿಣ ಜೈಲು ಶಿಕ್ಷೆ ಮತ್ತು ಐವತ್ತು ಸಾವಿರ ದಂಡ. ಇನ್ನು I P C section three five four C ಅಡಿನಲ್ಲಿ ಮೂರು ವರ್ಷ ಕಠಿಣ ಜೈಲು. I P C five zero six ಅಡಿನಲ್ಲಿ ಎರಡು ವರ್ಷ ಕಠಿಣ ಜೈಲು ಮತ್ತು ಹತ್ತು ಸಾವಿರ ರೂಪಾಯಿ ದಂಡ. ಇನ್ನು I P C section ಇನ್ನೂರ ಒಂದರ ಅಡಿನಲ್ಲಿ ಮೂರು ವರ್ಷ ಕಠಿಣ ಜೈಲು ಹಾಗೂ ಇಪ್ಪತ್ತೈದು ಸಾವಿರ ದಂಡವನ್ನು ವಿಧಿಸಲಾಗಿದೆ. ಇನ್ನು I T act sixty six bar E ಅಡಿನಲ್ಲಿ ಮೂರು ವರ್ಷ ಕಠಿಣ ಜೈಲು ಶಿಕ್ಷೆ ಮತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ. ಒಟ್ಟು ಹತ್ತು ಲಕ್ಷ ದಂಡ ವಿಧಿಸಿದಂತಹ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಸಂತ್ರಸ್ತ ಮಹಿಳೆಗೂ ಹನ್ನೊಂದು ಲಕ್ಷ ಪರಿಹಾರವನ್ನು ಕೊಡಬೇಕು ಅಂತ ಕೂಡ ಕೋರ್ಟ್ ಸೂಚನೆಯನ್ನು ನೀಡಿದೆ. ಒಂದು ವೇಳೆ ದಂಡ ಪಾವತಿಸೋಕ್ಕಾಗದೇ ಇದ್ದರೆ ಹೆಚ್ಚುವರಿಯಾಗಿ ಆರು ತಿಂಗಳು ಜೈಲು ವಾಸವನ್ನು ಅನುಭವಿಸಬೇಕು ಅಂತ ತೀರ್ಪನ್ನು ಕೊಟ್ಟಿದ್ದಾರೆ. ಇಲ್ಲಿ ಸೆಕ್ಷನ್ಗಳ ಅಡಿನಲ್ಲಿ ಏನೇನು ಶಿಕ್ಷೆ ಪ್ರಕಟವಾಗಿದೆಯೋ ಆ ಶಿಕ್ಷೆಗಳನ್ನೆಲ್ಲ ಈಗ prajwalrevanna ಅನುಭವಿಸಲೇಬೇಕು. ಆ ಮಹಿಳೆಗೆ ಹನ್ನೊಂದು ಲಕ್ಷ ಪರಿಹಾರವನ್ನು ಕೊಡಲೇಬೇಕು. ಇದು ನ್ಯಾಯಾಂಗದ ಮೇಲೆ ಸಾಮಾನ್ಯ ಜನಕ್ಕೆ ನಂಬಿಕೆ ಬರುವಂತಹ ತೀರ್ಪು ಅಂತಲೇ ಈಗ ಮಾತುಗಳು ಕೇಳಿ ಬರ್ತಿರೋದು. ಯಾಕಂದರೆ ನಾವು ಮೊದಲೇ ಹೇಳ್ದಾಗೆ ಶ್ರೀಮಂತರಿಗೆ, ಇನ್ಫ್ಲೂಯೆನ್ಸ್ ಇರೋರಿಗೆ ನ್ಯಾಯಾಂಗ ಏನು ಮಾಡೋದಿಲ್ಲ ಅಂತ ಇತ್ತು. ಆದರೆ prajwalrevanna ವಿಚಾರದಲ್ಲಿ ಅದೆಲ್ಲವೂ ಸುಳ್ಳಾಗಿದೆ. ನ್ಯಾಯದ ಮುಂದೆ ಯಾವ ಶ್ರೀಮಂತ, ಯಾವ ಇನ್ಫ್ಲುಯೆನ್ಸ್ ಇರೋವನು ಕೂಡ ಏನು ಮಾಡೋಕ್ಕಾಗಲ್ಲ. ಅವನ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸಲೇಬೇಕು ಅನ್ನೋದು ಈ ತೀರ್ಪಿನಿಂದ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.